ಇಂದು ಮಾರ್ಕಂಡೇಶ್ವರ ಪ್ರೌಢಶಾಲೆಯಲ್ಲಿ ನಡೀತಕ್ಕಂಥ CRP ಮಟ್ಟದ ಅದರಲ್ಲೂ ಕೂಡ ವಿಶೇಷವಾಗಿ ಮಾಕನೂರು ಕ್ಲಸ್ಟರ್ ಮಟ್ಟದ ಶೈಕ್ಷಣಿಕ ಕಾರ್ಯಾಗಾರ ಮತ್ತು ಸಮಾಲೋಚನೆ ಸಭೆ, ಈ ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಶಿಕ್ಷಕರನ್ನು ಗೌರವಪೂರ್ವಕವಾಗಿ ಸ್ವಾಗತ ಕೋರುತ್ತೇನೆ. ಜೊತೆಗೆ ಈ ಒಂದು ಕಾರ್ಯಕ್ರಮ ಎಲ್ಲ ಶಿಕ್ಷಕರಿಗೆ ಕೂಡ ಎಲ್ಲಿಲ್ಲದ ಒಂದು ರೀತಿಯ ಸಂತೋಷ ಮತ್ತು ಪುನಶ್ಚೇತನಗೊಳ್ತಕ್ಕಂಥ ಒಂದು ಕಾರ್ಯಕ್ರಮ ಇದಾಗಿದೆ. ಈ ಕಾರ್ಯಕ್ರಮ ನಿಜವಾಗ್ಲೂ ಅದ್ಧೂರಿಯಾಗಿ ಯಶಸ್ವಿಯಾಗಿ ನಡೀಲಿ ಅಂತ ಹೇಳಿ ನನ್ನ ಒಂದು ಮಾತನ್ನು
ಎಲ್ಲರಿಗೂ ನಮಸ್ಕಾರ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಾವೇರಿ ಜಿಲ್ಲಾ ರಾಣೆಬೆನ್ನೂರು ತಾಲೂಕು ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳ ಕಾರ್ಯಾಲಯ ಹಾಗೂ ಕ್ಷೇತ್ರ ಸಂಪನ್ಮೂಲ ಕೇಂದ್ರ ರಾಣೆಬೆನ್ನೂರು ಮತ್ತು ಸಮೂಹ ಸಂಪನ್ಮೂಲ ಕೇಂದ್ರ ಮಾಗನೂರು ಸಂಯುಕ್ತ ಆಶ್ರಯದಲ್ಲಿ ಇತ್ತೀಚೆಗಷ್ಟೇ ಸರ್ಕಾರಿ ಪ್ರೌಢಶಾಲೆ ಮಾಗನೂರಿನ ಭವ್ಯ ಸಭಾಂಗಣದಲ್ಲಿ ಸಮೂಹ ಸಂಪನ್ಮೂಲ ವ್ಯಕ್ತಿಯಾದ ಶ್ರೀ ರಾಜು ಇ ಉಕ್ಕುಂದ ಕ್ಲಸ್ಟರ್ ಮಟ್ಟದ ಶೈಕ್ಷಣಿಕ ಕಾರ್ಯಾಗಾರ ಹಾಗೂ ಸಮಾಲೋಚನೆ ಸಭೆ ಮತ್ತು ರಾಜು ಇ ಉಕ್ಕುಂದ ಅವರು ಸಿಆರ್ಪಿಯಾಗಿ 5 ವರ್ಷ ಪೂರ್ಣಗೊಳ್ಳುವುದರ ಒಳಗೆ ಅವರದೊಂದು ಕನಸಿತ್ತು. ಹಾಗೆ ಅವರ ಕನಸಿನಂತೆ ಇಂದು ನಮ್ಮ ಮಾಕನೂರ್ ಕ್ಲಸ್ಟರಿನ ಸರ್ಕಾರಿ ಅನುದಾನಿತ, ಅನುದಾನರಹಿತ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಎಲ್ಲ ಪ್ರಧಾನ ಗುರುಗಳ ಸಾರಥ್ಯದಲ್ಲಿ ಎಲ್ಲ ಶಿಕ್ಷಕರು ಬೋಧಿಸುವ ಉತ್ತಮ ಬೋಧನೆ, ಗುಣಾತ್ಮಕ ಶಿಕ್ಷಣ ನೀಡುವಲ್ಲಿ ಮತ್ತು ಉತ್ತಮ ಬೋಧನಾ ಚಟುವಟಿಕೆಗಳನ್ನು ನೀಡುವಲ್ಲಿ ಮತ್ತು ಇಲಾಖೆ ಯೋಜನೆಗಳನ್ನು ಅನುಷ್ಠಾನಗೊಳಿಸುವಲ್ಲಿ ನಮ್ಮ ಮಾಕ್ನೂರ್ ಕ್ಲಸ್ಟರಿನ ಸರ್ಕಾರಿ ಅನುದಾನಿತ, ಅನುದಾನರಹಿತ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಎಲ್ಲ ಗುರುಗಳು, ಗುರು ಮಾತೆಯರನ್ನ ಹಾಗೆ ರಾಜು ಇ ಉಕ್ಕುಂದ ಅವರಿಗೆ ವಿದ್ಯೆ ಕಲಿಸಿದ ಗುರುಗಳ ಹಾಗೂ ಅವರ ತಂದೆ ತಾಯಿಯ ಸ್ಮರಣಾರ್ಥಕವಾಗಿ ಕ್ಲಸ್ಟರಿನ ಎಲ್ಲ ಶಾಲೆಗಳಿಗೆ ನೆನಪಿನ ಕಾಣಿಕೆ ಕೊಡುವ ಮೂಲಕ ಎಲ್ಲ ಗುರುಗಳು, ಗುರುಮಾತೆಯರನ್ನ ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾಗಿ ಸನ್ಮಾನಿಸಲಾಯಿತು. ಮತ್ತು ಇದೇ ಸಂದರ್ಭದಲ್ಲಿ 2024-25ನೇ ಸಾಲಿನ ತಾಲೂಕು ಮತ್ತು ಉತ್ತಮ ಶಿಕ್ಷಕರುಗಳು, ಜಿಲ್ಲಾ ಉತ್ತಮ ಶಿಕ್ಷಕರನ್ನ ವಿಶೇಷವಾಗಿ ಸನ್ಮಾನಿಸಲಾಯಿತು.
ಶಿಕ್ಷಣ ಅಧಿಕಾರಿಗಳಾದ ಶ್ಯಾಮ್ ಸುಂದರ್ ಅಡಿಗ ಸರ್, ಶಿಕ್ಷಣ ಅಧಿಕಾರಿಗಳು, ನಿಕಟಪೂರ್ವ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಾದ ಶ್ರೀ MH Patil sir, ಕ್ಷೇತ್ರ ಸಮನ್ವಯ ಅಧಿಕಾರಿಗಳಾದ ಶ್ರೀ ಮಂಜು ನಾಯಕ್ ಎಲ್ ಮತ್ತು ಇಲಾಖೆಯ ECO ಸರ್ಗಳನ್ನ ಹಾಗೂ ಎಲ್ಲ BRP ಸರ್ಗಳನ್ನ, BIRT ಸರ್ಗಳನ್ನ ಹಾಗೂ ಎಲ್ಲ ಕ್ಲಸ್ಟರ್ನ CRP ಸರ್ಗಳನ್ನ, ಸಂಘದ ಪದಾಧಿಕಾರಿಗಳನ್ನ ಈ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು.
ಆ ನಿಟ್ಟಿನಲ್ಲಿ ನನಗೊಂದು ಏನೋ ವಿಚಾರ ಬಂತು, ಆದ್ರೂ ಬಿಟ್ಟು ಅಲ್ಲಿ ಯಾವ ಒಂದು ಕಾರ್ಯಕ್ರಮ ಮಾಡೋಕ್ಕಾಗಲಿಲ್ಲ ಸರ್. ಅದಕ್ಕೆ ಸೆಕೆಂಡ್ ಟರ್ಮ್ ಅನ್ಕೊಂಡಾಗ ಅದ್ರ ಜೊತೆಗೆ ನಾನು ಯಾಕೆ ಈಗ ಒಂದು ಕಾರ್ಯಕ್ರಮ ಹಮ್ಮಿಕೊಬಾರ್ದು ಅಂದಾಗ ನನ್ನ ಕ್ಲಸ್ಟರ್ನ ಎಲ್ಲ 23 ಶಾಲೆಗಳ ಪ್ರಧಾನ ಗುರುಗಳಿಗೆ ಸನ್ಮಾನ, ಒಂದು ನೆನಪಿನ ಕಾಣಿಕೆ ಸರ್ ವೈಯಕ್ತಿಕವಾಗಿ. ನೆಕ್ಸ್ಟ್ ಅದೇ ರೀತಿ ಇಲ್ಲಿ ಪ್ರಶಸ್ತಿ ಪಡೆದಂಥ ಎಲ್ಲ ಶಿಕ್ಷಕರಿಗೂ ಸನ್ಮಾನ, ಮತ್ತು ನನ್ನ ಇಲಾಖೆಯ ನನ್ನ ಜೊತೆಗೆ ಸಿಬ್ಬಂದಿಯಾಗಿ ವರ್ಕ್ ಮಾಡ್ತಾರೆ ನನ್ನ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ನನ್ನ ಜೊತೆಗಾರರಾಗಿರ್ಬೋದು, ಎಲ್ಲರಿಗೂ ಕೂಡ ವೈಯಕ್ತಿಕವಾಗಿ ಸನ್ಮಾನ ಇಟ್ಕೊಂಡಿದ್ದಾರೆ ಸರ್. ಅದೇ ರೀತಿ ನನ್ನ ಕ್ಲಸ್ಟರ್ನ ಪ್ರಾಥಮಿಕ ಸರ್ಕಾರಿ ಅನುದಾನಿತ ಪ್ರಾಥಮಿಕ ಎಲ್ಲ ಶಿಕ್ಷಕರಿಗೂ ಕೂಡ ಒಂದು ಜವಾಬ್ದಾರಿ ಹೆಚ್ಚಿಸ್ಬೇಕು. ಗುಣಾತ್ಮಕ ಶಿಕ್ಷಣ ಕೊಡಬೇಕಾದ್ರೆ ನನಗೆ ಲಾಂಗಲ್ಲ ಒಂದ್ಸರಿ ಫಸ್ಟ್ ಟೈಮ್ ಶಾಲು ಹೊದಿಸಿದ್ರು. ಶಾಲು ಹೊದಿಸಿದಾಗ ನಾನು ಇನ್ನೊಂದು ಹೇಳ್ತೇನೆ, ನಾನು ಶಾಲೆಗೆ ಹೋದೆ ಅಂದರೆ ಒಂದೇ ಒಂದು ಮಗುಗೆ ನಮಸ್ಕಾರ ಮಾಡ್ತೇನೆ. ಪ್ರಾಮಾಣಿಕ ಹೇಳ್ತೀನಿ, ಇವತ್ತು 22ನೇ ವರ್ಷ ಡ್ಯೂಟಿ ಮಾಡಕತ್ತಿ ಮಗುಗೆ ನಮಸ್ಕಾರ ಮಾಡೋದು ತಪ್ಪಿಸಿಲ್ಲ. ಒಂದು ಮಗುಗೆ ನಮಸ್ಕಾರ ಮಾಡ್ತೇನೆ, ಯಾಕಪ್ಪ ಅಂದ್ರೆ ಆ ಮಗುವಿಂದ ನಾನು ಅನ್ನ ತಿಂತಾ ಇದ್ದೇನೆ ಅನ್ನೋ ಉದ್ದೇಶಕ್ಕೆ ಆ ಮಗುಗೆ ನಮಸ್ಕಾರ ಮಾಡ್ತೇನೆ. ಶ್ಲೋಕ ಹೇಳಿ ಅಟೆಂಡೆನ್ಸ್ ಹಾಕಿ ಶ್ಲೋಕ ಹೇಳಿ ಪಾಠ ಸ್ಟಾರ್ಟ್ ಮಾಡ್ತೇನೆ. ಈಗ ನಮ್ಮ DO visit ಕೊಟ್ಟರು ಅಚಾನಕ್, ಮತ್ತು ಪೂರ್ವ ತಯಾರಿಲ್ಲ. ಗಣಿತ ಪಾಠ ಮಾಡ್ತಾ ಇದ್ದೆ, ನಮ್ಮ ಸಾಹೇಬ್ರ ವಿಸಿಟ್ ಹೊಡೆದ್ರು ಅಲ್ಲಿ ಹಾನಗಲ್ಲಲ್ಲಿ, ಗಣಿತ ಪಾಠ ಮಾಡ್ತಾ ಇದ್ದೆ. ಸರ್ ಸೀನ್ ಸೌಂಡ್ ಇಲ್ದಂಗೆ ಒಂದು ಸೀದಾ ಪಾಠ ಬಂತು. ಅದೇ ವರ್ಷ ಅವಾರ್ಡ್ ಇದು ಮಾಡಿದೆ ನಾನು. ನನಗೆ ಯಾವುದೇ ರೆಕಮೆಂಡ್ನಿಂದ, MLA ಸಂಘದಿಂದ ಪ್ರಶಸ್ತಿ ಬರಲಿಲ್ಲ ನನಗೆ.
ನಿಮ್ಮ ಮಕ್ಕಳಿಗೆ ಅದರಿಂದ ಲಾಭ ಆಗ್ತದೆ. ಆ ಶಿಕ್ಷಕರ ಮುಖಾಂತರ ಮಕ್ಕಳಿಗೆ ಲಾಭ ಆಗ್ತದೆ. ತರಬೇತಿ ಶಿಕ್ಷಕರಿಗೆ ಬೇಕು. ಆ ತರಬೇತಿಯನ್ನು ತೆಗೆದುಕೊಂಡು ತಮ್ಮ ಅಪ್ಡೇಟ್ ಆಗಿ ಮಾಹಿತಿಯೊಂದಿಗೆ ಇಲಾಖೆ ಸೂಚನೆ ಮಾಡ್ತಾ ಇರ್ತಕ್ಕಂಥ ಅನೇಕ ವಿಚಾರಗಳು ತರಬೇತಿಗೆ ಹೋದಾಗ ನಮಗೆ ಸಿಗ್ತದೆ. ಆ ಮುಖಾಂತರವಾಗಿ ತರಗತಿ ಕೋಣೆಯಲ್ಲಿ ಮಕ್ಕಳ ಶೈಕ್ಷಣಿಕವಾಗಿ ಬಲವರ್ಧನೆ ಮಾಡ್ತಾರೆ, ಗುಣಾತ್ಮಕವಾಗಿರ್ತಕ್ಕಂಥ ಶಿಕ್ಷಣ ನಮಗೆ ಸಿಗ್ತದೆ. ಸೊ ಆ ನಿಟ್ಟಿನಲ್ಲಿ ತರಬೇತಿಗಳ ಅವಶ್ಯಕತೆ ಇದೆ. ಹೀಗಾಗಿ ನಮ್ಮ ಶಿಕ್ಷಕರು ಕಾಲಕಾಲಕ್ಕೆ ತರಬೇತಿಗಳನ್ನು ಪಡ್ಕೊಳ್ತಾ ಇದ್ದಾರೆ. ಆ ಮುಖಾಂತರವಾಗಿ ಮಕ್ಕಳ ಏನು ತರಗತಿ ಕೊಠಡಿಯಲ್ಲಿ ಅವ್ರ ಕೈಲಿರ್ತಕ್ಕಂತಹ ಮಕ್ಕಳೇನಿದ್ದಾವೆ, ನಮ್ಮ ಮಕ್ಕಳೇನಿದ್ದಾರಲ್ಲ, ಅವರ ನೈತಿಕ ಮೌಲ್ಯಗಳನ್ನು, ಸಂಸ್ಕಾರಗಳನ್ನು ಕೊಡೋದ್ರ ಮೂಲಕ, ಅತ್ಯುತ್ತಮವಾಗಿರ್ತಕ್ಕಂಥ ಸಂಸ್ಕಾರಗಳನ್ನು ಕೊಡೋದ್ರ ಮೂಲಕ ಉತ್ತಮ ಪ್ರಜೆಯಾಗಲಿಕ್ಕೆ ನಮ್ಮ ಶಿಕ್ಷಕರು ಕಾರಣೀಭೂತರಾಗಿದ್ದಾರೆ. ಹೀಗಾಗಿ ಆ ಕೆಲಸ ತಾವು ಮಾಡ್ತಾ ಇದ್ದೀರಿ, ಇನ್ನೂ ಒಳ್ಳೆಯ ರೀತಿಯಲ್ಲಿ ಮಾಡಲಿ ಅಂತ ಹೇಳಿ ಇವತ್ತಿನ ಈ ಒಂದು ಗೌರವದ ಸನ್ಮಾನದ ಸುಮಧುರ ಕ್ಷಣ ಅಂತ ಹೇಳಿ ನಾನು ಭಾವಿಸ್ತಾ, ಉತ್ತಮವಾಗಿರ್ತಕ್ಕಂತಹ ಇವತ್ತಿನ ಈ ಒಂದು ಸಮಾಲೋಚನೆ ಸಭೆ ಇರ್ಬೋದು, ಶೈಕ್ಷಣಿಕ ಕಾರ್ಯಾಗಾರ ಇರ್ಬೋದು, ಯಾಕಂದರೆ ಪ್ರತಿಯೊಬ್ಬರು ಮಾತನಾಡಿದಾಗ ಅಮೂಲ್ಯವಾಗಿರ್ತಕ್ಕಂತಹ ಸಲಹೆಗಳನ್ನು ನಮ್ಗೆ ಕೊಟ್ಟಿದ್ದಾರೆ. ಹೀಗಾಗಿ ಶೈಕ್ಷಣಿಕ ಕಾರ್ಯಾಗಾರ ಚಟುವಟಿಕೆ ಮುಖಾಂತರ ಇಲ್ಲಿ ನಮ್ಮ ಕಾನ್ಸೆಪ್ಟ್ ಕೂಡ ಕ್ಲಿಯರ್ ಆಗಿದೆ. ಹೀಗಾಗಿ ಮತ್ತು ಗುರುವಂದನೆಯಂತೂ ಅದ್ಭುತವಾದಂತಹ ಗುರುವಂದನೆಗೆ ನಾವು ನೀವೆಲ್ಲರೂ ಕೂಡ ಸಾಕ್ಷೀಕರಿಸಿದ್ದೇವೆ. ಈ ಕಾರಣದಿಂದಾಗಿ ಇವತ್ತಿನ ಈ ಕಾರ್ಯಕ್ರಮ ಅದ್ಭುತವಾಗಿ ಸಂಪನ್ನಗೊಳ್ತಾ ಇರ್ತಕ್ಕಂತಹ ಕ್ಷಣಕ್ಕೆ ಸಾಕ್ಷಿಯಾಗಿದೆ ಅಂತ ಹೇಳ್ತಾ, ನನಗೂ ಸಹಿತವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನನ್ನ ಕೆಲ ವಿಚಾರಗಳನ್ನು ವ್ಯಕ್ತಪಡಿಸಲಿಕ್ಕೆ ಈ ಸಿಕ್ಕಂತಹ ಈ ಒಂದು ಅವಕಾಶಕ್ಕೆ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಉತ್ತರ ಇದೆ. ಸನ್ಮಾನದ ಮುಖಾಂತರ ಎಲ್ಲ ವಿಷಯಗಳನ್ನು ನಿಮಗೆ ಇವತ್ತು ಉಣಬಡಿಸ್ಯಾರ ಅವರು. ರಾಜು ಅವರು CRP ಆಗಿ ಉತ್ತಮವಾದಂಥ ಸೇವೆಯನ್ನು ಸಲ್ಲಿಸಿದ್ದಾರೆ. ಇದರಲ್ಲಿ ಎರಡು ಮಾತಿಲ್ಲ. ನೀವು ಎಷ್ಟೊತ್ತಾದರೂ ಕರೀರಿ, ಯಾವಾಗಾದರೂ ಕರೀರಿ, ಎಸ್ ಸರ್ ಅಂತ ಇದ್ದರು. ಅವ್ರ ಕ್ಲಸ್ಟ್ನಲ್ಲಿ ಏನೇ ಇದ್ದರೂ ಕೂಡ ನಿಭಾಯಿಸ್ಕೊಂಡು, ಹಂಗೇನಾದರೂ ಇದ್ದರೆ ನಮಗೆ ಮೊದಲೇ ಸೂಕ್ಷ್ಮವಾಗಿ ಸರ್ ಈ ಕಡೆ ಈ ಕಡೆ ಹಿಂಗಿಂಗೆಲ್ಲ ಇದೆಲ್ಲ ಸರಿಯಾಗ್ಬೇಕು ಸರ್ ಅಂತಂದೇಳಿ ಹಿರಿಯ ಅಧಿಕಾರಿಗಳು ತಿಳಿಸಿ, ಒಟ್ಟಿನಲ್ಲಿ ಮಾಕ್ನೂರು ಹೆಂಗೆ ಸಂಪದ್ಭರಿತವಾಗಿತ್ತು ಹೊಳಿ ದಂಡಿ ಬೆಲ್ಟ್ ಎಲ್ಲ, ಹಾಗೆ ಎಲ್ಲ ಶಿಕ್ಷಕರು, ಎಲ್ಲ ಜನರು ಕೂಡ, ಎಲ್ಲ ಅಧಿಕಾರಿಗಳು, ಶಿಕ್ಷಕರು, ಗ್ರಾಮದ ಜನರು ಕೂಡ ಅವ್ರ ಹೃದಯನೂ ಕೂಡ ಸಂಪದ್ಭರಿತವಾಗಿ.
ನಮಸ್ಕಾರ, ನಾನು ರೇಣುಕಮ್ಮ ಅಂತೇಳಿ ಸಹ ಶಿಕ್ಷಕಿ ಕೌಲತ್ತು ಶಾಲೆಯಿಂದ. ಇವತ್ತಿನ ದಿನ ಒಂದು ಶೈಕ್ಷಣಿಕ ಕಾರ್ಯಾಗಾರ ನಮ್ಮ ಮಾಕ್ನೂರ್ ಕ್ಲಸ್ಟರ್ ವತಿಯಿಂದ ನಡೀತು. ಅದರಲ್ಲಿ ಬರೀ ಶೈಕ್ಷಣಿಕ ಕಾರ್ಯಾಗಾರದ ಜೊತೆಗೆ ನಮ್ಮ CRP cluster Shri Raju Ukkunda ಅವರು ಗುರುವಂದನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ರು. ಈ ಒಂದು ಕಾರ್ಯಕ್ರಮ ಅತಿ ಉತ್ಸಾಹದಾಯಕವಾಗಿತ್ತು ಹಾಗೂ ಹೆಮ್ಮೆ ಪಡುವಂಥ ಒಂದು ಕಾರ್ಯಕ್ರಮವನ್ನು ಮಾಡಿದರು. ಶ್ರೀ ರಾಜು ಉಕ್ಕುಂದ ಸರ್ ಎಲ್ಲ ಅಪಾರ ಶಿಕ್ಷಕ ವೃಂದಕ್ಕೆ ತುಂಬ ಸರಳ ಸಜ್ಜನಿಕೆಯ ವ್ಯಕ್ತಿಯವರು, ತುಂಬ ತಾಳ್ಮೆ ವ್ಯಕ್ತಿತ್ವ, ಆಮೇಲೆ ಅಪಾರ ಜ್ಞಾನವನ್ನು ಉಳ್ಳಂಥವರಾಗಿದ್ದಾರೆ. ಅವರು ಒಂದು ನಡೆಸಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮ ಅತಿ ಉನ್ನತವಾಗಿರ್ತಕ್ಕಂಥದ್ದು. ನಮ್ಮ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ರಾಜ್ಯದಾದ್ಯಂತ ಒಂದು ವಿನೂತನ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ರು.
ಸನ್ಮಾನ ಕಾರ್ಯಕ್ರಮವನ್ನು ನಮ್ಮ ಅಧಿಕಾರಿಗಳು ನೆರವೇರಿಸ್ತಾರೆ. ಅಭಿನಂದನೆಗಳು ಸರ್. ಸನ್ಮಾನ ಕಾರ್ಯಕ್ರಮ.